ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಹೃದ್ರೋಗ ಎಂಬ ನಲವತ್ತ ನಾಲ್ಕನೆಯ ವಿಚಾರಕ್ಕೆ ಸ್ವಾಗತ. ಹೃದ್ರೋಗ ಈ ಹೆಸರೇ ಸಾಕು, ಅದೆಷ್ಟು ಜನರಲ್ಲಿ ಭೀತಿ ಹುಟ್ಟಿಸುತ್ತದೆಯೋ. ನಿನ್ನೆ ತನಕ ನಿನ್ನೆ ತನಕ ಏನು, ಈ ಕ್ಷಣ ಕೆಲವೇ ನಿಮಿಷಗಳ ಮುಂಚಿನವರೆಗೂ ನನ್ನೊಡನೆ ಆನಂದವಾಗಿ ಮಾತನಾಡಿಕೊಂಡಿದ್ದ, ನನ್ನ ಪಕ್ಕದಲ್ಲೇ ಕುಳಿತು ಮಾತನಾಡುತ್ತಿದ್ದ, ತನ್ನ ಮೈಯನ್ನು ಗಟ್ಟಿಮುಟ್ಟಾಗಿ ಕಡಿದನೆ ನಾಲ್ಕಾಳುವಾಗುವ ಆಗುವಂತೆ ಇಟ್ಟುಕೊಂಡಿದ್ದ, ಹಾಸ್ಯ ಮಾಡುತ್ತಾ ಸಂತೋಷದಿಂದಲೇ ಇದ್ದ, ಮರುಕ್ಷಣದಲ್ಲಿ ಇಲ್ಲವೇ ಇಲ್ಲ. ಹಾಗೆ ನನ್ನ ಮೈ ಮೇಲೆವರೆಗೆ ಪ್ರಾಣ ಬಿಟ್ಟು ಬಿಟ್ಟ. ಏನು ಹೃದ್ರೋಗ, ಹೃದಯ ಸಮಸ್ಯೆ, ಹಾರ್ಟ್ ಅಟ್ಯಾಕ್, ಹಾರ್ಟ್ ಫೇಲ್ಯೂರ್. ಯಾವುದಿದು ಹೃದ್ರೋಗ? ಋಗ್ವೇದದಲ್ಲಿ ಒಂದು ಮಂತ್ರವಿದೆ, ಸೂರ್ಯನೇ ನನ್ನ ಹೃದ್ರೋಗವನ್ನು ಮೈಯ ಹಸುರನ್ನು ನಾಶಗೊಳಿಸು ಎಂಬುದು ಅದರಲ್ಲಿರುವ ಒಂದು ವಾಕ್ಯದ ಅರ್ಥ. ಈ ಮಂತ್ರವನ್ನು ಜಪ ಮಾಡುತ್ತಾ ಅನೇಕರು ಭಕ್ತಿಯಿಂದ ಸೂರ್ಯ ನಮಸ್ಕಾರವನ್ನು ಮಾಡುತ್ತಾರೆ. ಅದರಿಂದ ಅವರಿಗೆ ಅನೇಕ ರೋಗಗಳು ಪರಿಹಾರವಾಗುವವೆಂಬುದು ವೈದಿಕರ ನಂಬಿಕೆ. ಪ್ರಯತ್ನ ಮಾಡಿ ನೋಡಿ. ಯಾವುದನ್ನೂ ಕೂಡ ಪ್ರಾಯೋಗಿಕವಾಗಿ ಪ್ರಯತ್ನ ಮಾಡದೆ ವೇದದಲ್ಲಿ ಹೇಳಿರುವುದು ಎಂದ ಕೂಡಲೇ ತಿರಸ್ಕರಿಸಿಬಿಟ್ಟರೆ, ವೇದವೂ ಕೂಡ ಇತರ ಎಲ್ಲ ಜ್ಞಾನಗಳಂತೆಯೇ ಜ್ಞಾನದ ರಾಶಿ. ನಮ್ಮ ದೇಶದ ಅದೆಷ್ಟೋ ಜ್ಞಾನ ಭಂಡಾರಗಳಿಗೆ ಮೂಲವೇ ವೇದಗಳು. ವೇದಗಳು ಎಂದರೆ ತಿಳಿಯಬೇಕಾದದ್ದು. ಇದನ್ನು ಎಷ್ಟೋ ಜನ ಋಷಿ ಮುನಿಗಳು, ಮಹರ್ಷಿಗಳು ತಮ್ಮ ಅಂತರಂಗದ ಆಂತರಿಕ ಆಳವಾದ ಮೌನದಲ್ಲಿ ಕಂಡುಕೊಂಡಂತಹ ಸತ್ಯವನ್ನೇ ವೇದ ಮಂತ್ರಗಳ ರೂಪದಲ್ಲಿ ಕೊಟ್ಟಿದ್ದಾರೆ. ಹೃದ್ರೋಗವನ್ನು ನಾಶ ಮಾಡು ಎಂದು ಸೂರ್ಯನಿಗೆ ಕೇಳಿಕೊಂಡರೆ ಆಗಿಬಿಟ್ಟೀತೆ. ನೆನಪಿರಲಿ, ಅದರೊಡನೆ ಮೈ ಬಗ್ಗಿಸಿ ಸೂರ್ಯ ನಮಸ್ಕಾರವನ್ನು ಮಾಡುತ್ತಿದ್ದೀರಿ. ಹಾಗೂ ಭಗವಂತನೊಬ್ಬನಿದ್ದಾನೆ, ಅವನು ನನ್ನ ಹೃದ್ರೋಗವನ್ನು ನಾಶಗೊಳಿಸುತ್ತಾನೆ ಎಂಬ ದೃಢವಾದ ವಿಶ್ವಾಸ, ನಂಬಿಕೆ ಇದ್ದರೆ ಎಲ್ಲವೂ ಸಾಧ್ಯ. ಈಗಿನ ಕಾಲಕ್ಕೆ ಅನೇಕರಿಗೆ ಹೃದ್ರೋಗವೊಂದು ಹೆಚ್ಚಾಗುತ್ತಿರುವಂತೆ ಕಾಣಿಸುತ್ತಿದೆ. ಎಷ್ಟೋ ಜನರು ಹೃತ್ಕ್ರಿಯೆ ನಿಂತು ಸತ್ತು ಹೋದರೆಂದು ಆಗಾಗ್ಗೆ ವೃತ್ತಾಂತ ಪತ್ರಿಕೆಗಳಲ್ಲಿ ಪ್ರಕಟವಾಗುವ ಸುದ್ದಿಯನ್ನು ನೀವು ಕೇಳಿರಬಹುದು. ಈ ರೋಗಕ್ಕೆ ಕಾರಣವೇನು ವೈದ್ಯರೇ ಹೇಳಬೇಕು. ಕೆಲವರು ಕೋವಿಡ್ ಸಮಯದಲ್ಲಿ ತೆಗೆದುಕೊಂಡಂತಹ ವ್ಯಾಕ್ಸಿನೇಷನ್ ಕಾರಣದಿಂದಾಗಿ ಹೃದ್ರೋಗ ಸಮಸ್ಯೆ ಜಾಸ್ತಿಯಾಗುತ್ತಿದೆ ಎಂದು ಹೇಳುತ್ತಾರೆ. ಯಾರು ತಾನೇ ವ್ಯಾಕ್ಸಿನೇಷನ್ ತೆಗೆದುಕೊಂಡಿಲ್ಲ? ಹಾಗೆಂದ ಮಾತ್ರಕ್ಕೆ ತೆಗೆದುಕೊಂಡವರೆಲ್ಲರೂ ಸತ್ತು ಹೋದರೆ ಇಲ್ಲವಲ್ಲ. ಕೆಲವರಿಗೆ ಏಕೆ ಹೀಗಾಗುತ್ತಿದೆ? ತಮ್ಮ ದೇಹದಾರ್ಢ್ಯವನ್ನು ಬಲವಾಗಿ ಕಾಪಾಡಿಕೊಂಡಂತಹ ಶ್ರೇಷ್ಠ ವ್ಯಕ್ತಿಗಳೂ ಕೂಡ ಜೀವ ಕಳೆದುಕೊಂಡರಲ್ಲ, ಏನು ಕಾರಣ?
ಮನುಷ್ಯರ ಹೃದಯದೊಳಗೆ ಸೂರ್ಯ ಪ್ರಕಾಶಕ್ಕಿಂತಲೂ ಹೆಚ್ಚಿನ ಪ್ರಕಾಶವುಳ್ಳ ಜ್ಞಾನ ಸೂರ್ಯನು ಉದಯಿಸುವುದಕ್ಕೆ ಅವಕಾಶವಿದೆ. ಆ ಜ್ಞಾನವೆಂಬುದು ನಮ್ಮೊಳಗೆ ಅರಳಿದರೆ ಈ ಜಗತ್ತು ಏನು, ನಾನು ಏಕೆ ಈ ಜಗತ್ತಿಗೆ ಬಂದಿದ್ದೇನೆ, ನಾನು ಯಾರು ಎಂಬುದೆಲ್ಲವನ್ನು ನಿರಂತರವಾಗಿ ಅನ್ವೇಷಣೆ ಮಾಡುತ್ತಾ ಕಂಡುಕೊಳ್ಳುವುದು ಸಾಧ್ಯವಾದರೆ, ಆ ಜ್ಞಾನ ಸೂರ್ಯನು ಹೃದಯದಲ್ಲಿ ಉದಿಸಿದರೆ, ಆಗ ನಾವು ದಿನನಿತ್ಯವೂ ಮಾಡುತ್ತಿರುವ ಕೆಲಸಗಳಲ್ಲಿ ಅದೆಷ್ಟೋ ಕಾರ್ಯಗಳು ಅರ್ಥಹೀನವೆನಿಸುವುದಿಲ್ಲವೇ? ಹೆಂಡತಿ, ಮಕ್ಕಳು, ಆಸ್ತಿಗಾಗಿ ಅದೆಷ್ಟೊಂದು ಕೊರಗುತ್ತೇವೆ. ಎಲ್ಲಿ ನನ್ನ ಆಸ್ತಿ, ಹೆಂಡತಿ, ಮಕ್ಕಳನ್ನು ಯಾರು ಕಿತ್ತುಕೊಂಡು ಬಿಡುತ್ತಾರೋ ಎಂಬ ಆತಂಕದಲ್ಲೇ ಬದುಕುತ್ತೇವೆ. ಎಲ್ಲಿ ನನ್ನ ಉದ್ಯೋಗಕ್ಕೆ ಸಮಸ್ಯೆಯೋ, ಎಲ್ಲಿ ನನ್ನ ವಾಣಿಜ್ಯ ವ್ಯವಹಾರಗಳಿಗೆ ಸಮಸ್ಯೆಯೋ, ಎಲ್ಲಿ ನನ್ನ ಸಂಬಂಧಗಳಿಗೆ ಹಾಗೂ ಬೇರೆ ಬೇರೆ ಜನರೊಂದಿಗೆ, ಬೇರೆ ಬೇರೆ ವ್ಯಕ್ತಿಗಳೊಂದಿಗೆ ಇಟ್ಟುಕೊಂಡಿರುವ ಸಂಬಂಧಕ್ಕೆ ಹಾನಿ ಬರುತ್ತದೆಯೋ, ಈ ಆತಂಕದಲ್ಲೇ ದಿನದೂಡುತ್ತೇವೆ. ಆದರೆ ಒಮ್ಮೆ ನಮ್ಮೊಳಗೆ ಆ ಜ್ಞಾನ ಸೂರ್ಯನು ಉದಿಸಿದರೆ ಈ ಇಡೀ ಜಗತ್ತು ಏನು, ಈ ಇಡೀ ಜಗತ್ತಿನಲ್ಲಿ ಇರುವ ಉಳಿದ ವ್ಯಕ್ತಿಗಳು ಯಾರು, ನನಗೂ ಅವರಿಗೂ ಏನು ಸಂಬಂಧ, ನಮ್ಮ ನಡುವೆ ಇರುವ ವ್ಯತ್ಯಾಸವೇನು, ಇವುಗಳೆಲ್ಲದನ್ನು ಜ್ಞಾನ ಮಾರ್ಗದಿಂದ ಅರಿಯಲು ಸಾಧ್ಯವಾದರೆ ಸಾಧ್ಯವಾದರೆ ಎನ್ನುವುದಕ್ಕೆ ಕಾರಣ ಭರವಸೆ, ನಂಬಿಕೆ ಇಲ್ಲದಿರುವುದು, ನಮ್ಮಲ್ಲಿರುವ ಅಭಕ್ತಿ. ಆ ಭಕ್ತಿ ಎಂಬುದು, ತನ್ಮಯತೆ ಎಂಬುದು, ಪರವಶತೆ ಎಂಬುದು, ಎಲ್ಲಕ್ಕೂ ಮೂಲವಾದಂತಹ ಪ್ರೇಮವೆಂಬುದು, ಜಗತ್ತಿನ ಕುರಿತಾದ ಪ್ರೇಮ, ಸಂಬಂಧಗಳ ಕುರಿತಾದ ಪ್ರೇಮ, ವ್ಯಕ್ತಿಗಳ ಕುರಿತಾದ ಪ್ರೇಮ, ಪ್ರಕೃತಿಯ ಕುರಿತಾದ ಪ್ರೇಮ, ನಾವು ಮಾಡುತ್ತಿರುವ ಕೆಲಸವನ್ನು ಕುರಿತಾದ ಪ್ರೇಮ. ಈ ಪ್ರೇಮವೇ ಇಲ್ಲವಾದರೆ ಎಲ್ಲವನ್ನೂ ನಾವು ಹೀಗಳೆಯುತ್ತಲೇ ಎಲ್ಲನ್ನು ಎಲ್ಲವನ್ನೂ ಸಂಶಯ ರೂಪದಲ್ಲೇ ನೋಡುತ್ತಿದ್ದರೆ ಅದರ ನೇರ ಪರಿಣಾಮ ನಮ್ಮ ಹೃದಯದ ಮೇಲೆ ಆಗದೇ ಇರುತ್ತದೆಯೇ? ಈ ಅಭಕ್ತಿ ಎಂಬುದೇ ಎಂಬ ಹೃದ್ರೋಗವೊಂದು ಈ ಜ್ಞಾನ ಸೂರ್ಯನು ಉದಯಿಸುವುದಕ್ಕೆ ಅಡ್ಡಿಯಾಗಿದೆ. ನಮ್ಮಲ್ಲಿ ಅನೇಕರಿಗೆ ಇದು ಇದ್ದುಕೊಂಡಿರುತ್ತದೆ. ಭಗವಂತನೇ, ಕೋಟಿ ಸೂರ್ಯ ಪ್ರಕಾಶನೇ, ನನ್ನ ಹೃದ್ರೋಗವನ್ನು ಪರಿಹರಿಸು, ನೀನು ನಮ್ಮೆಲ್ಲರ ಹೃದಯದಲ್ಲಿಯೂ ನೆಲೆಸಿರುವೆ ಎಂಬ ಶಾಸ್ತ್ರದ ಉಪದೇಶವನ್ನು ನಂಬುವ ದೃಢವಿಶ್ವಾಸವನ್ನು ನನಗೆ ಅನುಗ್ರಹಿಸು ಎಂದು ಅದೇ ಭಗವಂತನಲ್ಲಿಯೇ ಎಡಬಿಡದೆ ಬೇಡಿಕೊಳ್ಳುತ್ತೀರಿ. ಆಗ ನಿಮ್ಮ ಹತ್ತಿರ ಯಾವ ಹೃದ್ರೋಗವೂ ಸುಳಿಯದೇ ಇರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.